ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 4 ಗಣಿತ ವಿಷಯದ 26ರಿಂದ 38ರವರೆಗೆ ಬರುವಂತಹ ಪ್ರಶ್ನೆಗಳನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಾಡೆಲ್ ಕ್ವಶನ್ ಪೇಪರ್ 3ನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಅದೇ ರೀತಿ ಈ ಒಂದು ಕ್ವಶನ್ ಪೇಪರ್ದು 24 ಪ್ರಶ್ನೆಗಳನ್ನು, ಸಾರಿ 25 ಪ್ರಶ್ನೆಗಳನ್ನು ಅವುಗಳ ಉತ್ತರಗಳೊಂದಿಗೆ ನಾವು ಡಿಸ್ಕಷನ್ ಮಾಡಿದ್ದೀವಿ ಮಕ್ಕಳ. ಸೊ ಈ ವಿಡಿಯೋದಲ್ಲಿ ನಾವು 3 ಅಂಕದಲ್ಲಿ ಬರುವ 26ನೇ ಪ್ರಶ್ನೆಯಿಂದ ಅವುಗಳ ಸಂಪೂರ್ಣ ಉತ್ತರಗಳನ್ನು ಡಿಸ್ಕಷನ್ ಮಾಡೋಣ ಮಕ್ಕಳ. 26ನೇ ಪ್ರಶ್ನೆ, ಒಂದು ತ್ರಿಭುಜದ ಪಾದವು ಅದರ ಎತ್ತರದ ಎರಡರಷ್ಟಕ್ಕಿಂತ 4 ಸೆಂಟಿಮೀಟರ್ ಹೆಚ್ಚಾಗಿದೆ. ತ್ರಿಭುಜದ ವಿಸ್ತೀರ್ಣವು 48 ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಆ ತ್ರಿಭುಜದ ಪಾದ ಮತ್ತು ಎತ್ತರಗಳನ್ನು ಕಂಡುಹಿಡಿಯಿರಿ. ಸೊ ತ್ರಿಭುಜದ ಪಾದ ಏನಾಗಿದೆ? ಎತ್ತರಕ್ಕಿಂತ 2 ಹೆಚ್ಚ, ನೋಡಿ ಅಲ್ಲೇ ಕೊಟ್ಟಿದ್ದಾರೆ, ಎತ್ತರದ ಎರಡರಷ್ಟಕ್ಕಿಂತ 4 ಹೆಚ್ಚಾಗಿದೆ. ಸೊ ಹಾಗಾಗಿ ನನಗೆ ಎತ್ತರ ಗೊತ್ತಿಲ್ಲ ಮಕ್ಕಳ. ಸೊ ಎತ್ತರವನ್ನು ಹೆಚ್ಚನ್ನು ನಾನು ಎಕ್ಸ್ ಅಂತ ತೆಗೆದುಕೊಳ್ತಾ ಇದ್ದೀನಿ. ಸೊ ಬೇಸ್ ಏನಾಗ್ತಾ ಇದೆ? ಎರಡರಷ್ಟಕ್ಕಿಂತ 4 ಹೆಚ್ಚಾಗಿದೆ, ಹಾಗಾಗಿ 2x + 4 ಆಗ್ತದೆ. ಸೊ ಏರಿಯಾ ಅವರೇ ಕೊಟ್ಟಿದ್ದಾರೆ 48 ಸೆಂಟಿಮೀಟರ್ ಸ್ಕ್ವೇರ್. ಹಾಗಾಗಿ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಏನಿದೆ? Half into base into height. So therefore ಅದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ. 48 is equals to 1/2 into base ಅಂತ ಹೇಳಿದ್ರೆ x into 2x + 4 ಆಯಿತು. ಸೊ ಈಗ ಮಲ್ಟಿಪ್ಲೈ ಮಾಡ್ಕೊಳ್ಳಿ. ಸೊ 2x square plus 4x ಆಗುತ್ತೆ. ಈ 2 ಅನ್ನು ಈ ಕಡೆ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಮಲ್ಟಿಪ್ಲೈ ಆಗುತ್ತೆ. ಸೊ ಹಾಗಾಗಿ 96 is equals to 2x square plus 4x ಆಯಿತು. ಸೊ ಇಲ್ಲಿ ನಾವು ಇಲ್ಲಿ ಏನು ಮಾಡಬೇಕಂದ್ರೆ 2 ಇಂದ ನಾವು ಡಿವೈಡ್ ಮಾಡಿದ್ರೆ, ಈ ಒಂದು ಇದನ್ನು 2 ಇಂದ ಡಿವೈಡ್ ಮಾಡಿದ್ರೆ will get x square plus 2x plus minus 48 is equal to 0 ಆಯಿತು. ಸೊ ಹಾಗಾಗಿ ಮಲ್ಟಿಪ್ಲೈ ಮಾಡಿದ್ರೆ -8 ಬರಬೇಕು, ಆ್ಯಡ್ ಮಾಡಿದ್ರೆ 2 ಬರಬೇಕು. Therefore 8 6 48 ಆಗುತ್ತೆ. ಹಾಗಾಗಿ 2x ಪ್ಲೇಸಿಗೆ ಪ್ಲಸ್ 8x minus 6x ಅನ್ನು ಹಾಕೊಂಡ್ರೆ will get the solution. So ಹಾಗಾಗಿ ಫ್ಯಾಕ್ಟರೈಸೇಷನ್ ಮಾಡೋಣ, ಅಪವರ್ತನೆ ಮಾಡೋಣ ಮಕ್ಕಳ. ಸೊ ಎಕ್ಸನ್ನು ಕಾಮನ್ ತೆಗೆದ್ರೆ ಎಕ್ಸ್ ಪ್ಲಸ್ 8 ಆಗುತ್ತೆ. ಇಲ್ಲಿ -6 ಕಾಮನ್ ಆದರೆ ಎಕ್ಸ್ ಪ್ಲಸ್ 8 ಆಗುತ್ತೆ. ಹಾಗಾಗಿ ಎಕ್ಸ್ ಪ್ಲಸ್ 8 ಕಾಮನ್ ತೆಗೆದ್ರೆ ಉಳಿಯೋದು x minus 6. Therefore x value -8 ಆಗುತ್ತೆ, ಒಂದು ಎಕ್ಸ್ ವ್ಯಾಲ್ಯೂ 6 ಆಗುತ್ತೆ, ಇನ್ನೊಂದು x value -8 plus 8 ಆಗುತ್ತೆ.
So x is equals to -8 and x is equals to +6 ಆಗುತ್ತೆ. ಹಾಗಾಗಿ ನಾವು ಪಾಸಿಟಿವ್ ಅನ್ನು ಕನ್ಸಿಡರ್ ಮಾಡೋದ್ರಿಂದ so will consider as a x value 6 centimetre. So ಈ ವ್ಯಾಲ್ಯೂವನ್ನು ನಾವೇನು ಮಾಡೋಣ, ಈ ತ್ರಿಭುಜದ ವಿಸ್ತೀರ್ಣಕ್ಕೆ ಹಾಕೊಳ್ಳೋಣ. ಸೊ ಎತ್ತರಕ್ಕೆ ಹಾಕೊಳ್ಳೋಣ. ಸೊ ಎಚ್ 6 ಸೆಂಟಿಮೀಟರ್ ಆದರೆ ಪಾದ ಏನಾಗ್ತದೆ, ಎರಡರಷ್ಟಕ್ಕಿಂತ 4 ಹೆಚ್ಚಾಗಿದೆ. ಹಾಗಾಗಿ ಸೊ ನಮ್ಗೆ 16 ಸೆಂಟಿಮೀಟರ್ ಆಗ್ತದೆ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ. ಒಂದು ಶಾಲೆಯಲ್ಲಿನ ಹಲವು ವಿದ್ಯಾರ್ಥಿಗಳು ಒಂದು ಪ್ರವಾಸವನ್ನು ಯೋಜಿಸಿದರು. ಆ ಪ್ರವಾಸದಲ್ಲಿ ಆಹಾರಕ್ಕಾಗಿ ತಗುಲುವ ಒಟ್ಟು ಖರ್ಚು 900 ರೂಪಾಯಿಗಳು. ಕಾರಣಾಂತರಗಳಿಂದ 10 ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೋಗಲು ಸಾಧ್ಯವಾಗದಿರುವುದರಿಂದ ಪ್ರತಿಯೊಬ್ಬರಿಗೂ 15 ರೂಪಾಯಿ ಹೆಚ್ಚಾದರೆ ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಅಲ್ಲಿ ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆನೇ ಗೊತ್ತಿಲ್ಲ. ಹಾಗಾಗಿ ನಾನು 9 ಎಕ್ಸ್ ಅಂತೇಳಿ ತಗೊಳ್ತಾ ಇದ್ದೀವಿ. ಸೊ ಹಾಗಾಗಿ ಒಟ್ಟು ಖರ್ಚಾಗಬೇಕಾಗಿರೋದು ಒಂದು ವಿದ್ಯಾರ್ಥಿಗೆ ಎಷ್ಟು, 900 ರೂಪಾಯಿ. ಸೊ ಹಾಗಾಗಿ 900 ಡಿವೈಡೆಡ್ ಬೈ ಎಕ್ಸ್ ಆಯಿತು. ಅದರಲ್ಲಿ 10 ಜನ ಸ್ಟೂಡೆಂಟ್ಸ್ ಹೋಗ್ತಾ ಇಲ್ಲ. ಹಾಗಾಗಿ ನನಗಲ್ಲಿ ಎಕ್ಸ್ ಮೈನಸ್ 10 ಆಗುತ್ತೆ. Therefore 900 by x minus 10 minus 900 by x is equals to 15. ಯಾಕೆಂದರೆ ಅಲ್ಲಿ 10 ಜನ ಹೋಗ್ದಲೇ ಇರೋದ್ರಿಂದ 15 ರೂಪಾಯಿ ಪ್ರತಿ ವ್ಯಕ್ತಿಗೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಈ ರೀತಿ ಬರ್ಕೊಂಡು ನಾವು ಇದರ ಲಸಹವನ್ನು ತೆಗೆದುಕೊಳ್ಬೇಕು ಮಕ್ಕಳ. ಸೊ ಲಸಹವನ್ನು ತೆಗೆದುಕೊಂಡಾಗ 900x minus 900 into x minus 10 ಆಗುತ್ತೆ. ಇದನ್ನ ಓರೆ ಗುಣಾಕಾರ ಮಾಡಿದ್ರೆ 15 ಇಂಟು ಎಕ್ಸ್ ಮೈನಸ್ 10 ಆಯಿತು. ದೇರ್ಫೋರ್ ಇದನ್ನು ಸಮೀಕರಣ, ಇದು ಈಕ್ವೇಷನನ್ನು ನೀವು ನಂಬರ್ಸ್ಗಳೆಲ್ಲ ಒಂದು ಕಡೆ ತಗೊಳ್ಳಿ, ವೇರಿಯಬಲ್ಸ್ನ ಒಂದು ಕಡೆ ತಗೊಳ್ಳೋಣ. ಸೊ ಅದನ್ನು ಇಲ್ಲಿ ಏನಾಗುತ್ತೆ, 900x plus 900x cancel ಆಗುತ್ತೆ. ಸೊ ಹಾಗಾಗಿ ಉಳಿಯುವಂಥದ್ದು 15x square minus 150x minus 9000 is equal to 0. So ಹಾಗಾಗಿ ಇಲ್ಲಿ 15ನ್ನು ನಾವು 15ಇಂದ ಈ ಒಂದು ಇದನ್ನು ಡಿವೈಡ್ ಮಾಡಿದ್ರೆ will get x square minus 10x minus 600 is equal to 0. So ಈಗ ಈಸಿ, ಮಲ್ಟಿಪ್ಲೈ ಮಾಡಿದರೆ 600 ಬರಬೇಕು, ಆ್ಯಡ್ ಮಾಡಿದ್ರೆ 10 ಬರಬೇಕು. ಸೊ 32 ಝ 600, 30 20 ಝ, ಹಾಗಾಗಿ 30ಯಿಂದ 20 ಹೋದರೆ 10 ಆಗುತ್ತೆ. ಸೊ ಈಗ ನಾವು ಫ್ಯಾಕ್ಟರೈಸೇಷನ್ ಮಾಡಿದ್ರೆ ನಮಗೆ ಎಕ್ಸ್ ವ್ಯಾಲ್ಯೂ 30 ಬರುತ್ತೆ, ಎಕ್ಸ್ ವ್ಯಾಲ್ಯೂ ಮೈನಸ್ 20 ಬರ್ತದೆ. ಹಾಗಾಗಿ ಮೈನಸನ್ನು ನೆಗ್ಲೆಕ್ಟ್ ಮಾಡ್ತೀವಿ. ಹಾಗಾಗಿ ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆ ಏನಾಗುತ್ತೆ, ಸೊ 30ರಿಂದ 10ನ್ನು ಕಳೆದ್ರೆ will get 20. ಹಾಗಾಗಿ 20 ಜನ ಪ್ರವಾಸಕ್ಕೆ ಹೋಗುವ ವಿದ್ಯಾರ್ಥಿಗಳು. ನೆಕ್ಸ್ಟ್ 27ನೇ ಪ್ರಶ್ನೆ, ಚಿತ್ರದಲ್ಲಿ ACB ಒಂದು ಅರ್ಧವೃತ್ತಖಂಡ, AB is equals to 10 centimetre ಮತ್ತು AC is equals to 6 centimetre. ಅರ್ಧವೃತ್ತದಲ್ಲಿನ ವೃತ್ತಖಂಡಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ.
ಸೊ ಇಲ್ಲಿ ನಮಗೆ ABCD ಅನ್ನೋದು ಏನಾಗಿದೆ, ಒಂದು ಅರ್ಧ ವೃತ್ತಖಂಡ. AB 10 centimetre ಇದೆ ಅಂತ ಹೇಳಿದ್ರೆ ಅದು ವ್ಯಾಸ 10 ಸೆಂಟಿಮೀಟರ್ ಇದೆ. ಸೊ AC ಏನಾಗಿದೆ, 6 ಸೆಂಟಿಮೀಟರ್ ಇದೆ. ಸೊ ಹಾಗಾಗಿ ಈ ವೃತ್ತಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಬೇಕು. ಈಸಿ ಇದೆ ಮಕ್ಕಳ. ಸೊ ಚಿತ್ರವನ್ನು ನೋಡಿದಿರಲ್ಲ, ಸೊ ಅರ್ಥ ಮಾಡ್ಕೊಳ್ಳಿ. ಸೊ ಈಗ ನನಗೆ ಇದು ಬೇಕು, ನನಗೆ ಯಾವುದು BCಯನ್ನು ನಾನು ಕಂಡುಹಿಡಿಬೇಕು. ಸೊ BC ಕಂಡುಹಿಡಿಯೋದು ಬಹಳ ಈಸಿ, ಯಾಕೆಂದರೆ ಇದು ಲಂಬಕೋನ ತ್ರಿಭುಜ. ಹಾಗಾಗಿ ಇಲ್ಲಿ ನಾವು ಪೈಥಾಗೊರಸ್ ಥಿಯರಮನ್ನು ಅಪ್ಲೈ ಮಾಡಿದ್ರೆ BC square is equals to AB square minus AC square. So ಇದು ಅರ್ಧ ವೃತ್ತಖಂಡ ಆಗಿರೋದ್ರಿಂದ 90 ಡಿಗ್ರಿ ಇರ್ತದೆ. ಹಾಗಾಗಿ ನಾವು ಈ ಪೈಥಾಗೊರಸ್ ಸೂತ್ರಕ್ಕೆ ಹಾಕೊಂಡ್ರೆ will get BC square is equal to AB ಅಂತ ಹೇಳಿದರೆ 10, 10 square minus AC ಅಂತ ಹೇಳಿದ್ರೆ 6, 6 ಸ್ಕ್ವೇರ್. ಹಾಗಾಗಿ 100 ಮೈನಸ್ 36 ಮಾಡಿದ್ರೆ 64 ಬರ್ತದೆ. ಸೊ ಹಾಗಾಗಿ BCಯನ್ನು ತಗೊಂಡ್ರೆ 8 ಸೆಂಟಿಮೀಟರ್ ಆಯಿತು. ಸೊ ಹಾಗಾಗಿ ನನಗೆ BC value ಎಷ್ಟು ಬಂತು, 8 ಸೆಂಟಿಮೀಟರ್. ಸೊ ಇಲ್ಲಿ ಅವರು ನಮಗೆ ಕೇಳಿರೋದು ವೃತ್ತಖಂಡಗಳ ವಿಸ್ತೀರ್ಣ. ಸೊ ವೃತ್ತಖಂಡಗಳ ವಿಸ್ತೀರ್ಣ ಬೇಕು ಅಂತ ಹೇಳಿದ್ರೆ ನಾವು ಅರ್ಧ ವೃತ್ತದ ವಿಸ್ತೀರ್ಣ ಮೈನಸ್ ತ್ರಿಭುಜದ ವಿಸ್ತೀರ್ಣ. ಸೊ ಇವೆರಡು ಮಾಡಿದ್ರೆ ಮಾತ್ರ ನನಗೆ ವೃತ್ತಖಂಡದ ವಿಸ್ತೀರ್ಣ ಸಿಗ್ತದೆ. ಹಾಗಾಗಿ ಅರ್ಧ ವೃತ್ತದ ವಿಸ್ತೀರ್ಣ ಹಾಫ್ ಇಂಟು ಪೈ ಆರ್ square, ಯಾಕೆಂತ ಹೇಳಿದ್ರೆ ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಈಗ ಅರ್ಧ ವೃತ್ತ ಬೇಕಾಗಿರೋದ್ರಿಂದ pi r square divided by 2 ಆಗುತ್ತೆ, ಮೈನಸ್ ಹಾಫ್ ಇಂಟು BH ತ್ರಿಭುಜದ ವಿಸ್ತೀರ್ಣ. ಸೊ ಹಾಗಾಗಿ half into 22/7 into r 5 ಆಗುತ್ತೆ. ಯಾಕೆಂತ ಹೇಳಿದ್ರೆ ಅವರು ಇದಿಷ್ಟು ಉದ್ದ ಅಂದರೆ ವ್ಯಾಸ 10 ಸೆಂಟಿಮೀಟರ್ ಆದರೆ ರೇಡಿಯಸ್ಸು 6 ಆಗುತ್ತೆ, 5 ಆಗುತ್ತೆ. ಹಾಗಾಗಿ ಬರ್ಕೊಳ್ಳೋಣ, minus half into so base 6 height 8 ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಕ್ಯಾನ್ಸಲ್ ಏನು ಕ್ಯಾನ್ಸಲ್ ಆಗ, ಸೊ 2 1 2 11. ಸೊ ಉಳಿದಿದ್ದೆಲ್ಲ ಮಲ್ಟಿಪ್ಲೈ ಮಾಡಿದರೆ 275/7 ಆಗುತ್ತೆ. 2 1 2 3. ಸೊ ಹಾಗಾಗಿ 8 3 24. ಸೊ ಸಬ್ಟ್ರಾಕ್ಷನ್ ಮಾಡಿದ್ರೆ 15.28 ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. Next question number 28. So ಒಂದು ಪಾತ್ರೆಯು ತಲೆಕೆಳಕಾದ ಶಂಕುವಿನ ಆಕಾರದಲ್ಲಿದೆ ಮತ್ತು ಅದರ ಎತ್ತರ 8 ಸೆಂಟಿಮೀಟರ್ ಮತ್ತು ತೆರೆದ ಮೇಲ್ಭಾಗದ ತ್ರಿಜ್ಯವು 5 ಸೆಂಟಿಮೀಟರ್ ಇದೆ. ಅದರ ಅಂಚಿನವರೆಗೆ ಪೂರ್ಣವಾಗಿ ನೀರನ್ನು ತುಂಬಿದೆ. ಈ ಪಾತ್ರೆಯಲ್ಲಿ 0.5 ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧಗೋಳಾಕಾರದ ಸೀಸದ ಗುಂಡನ್ನು ಹಾಕಿದಾಗ 1/4 ಭಾಗದಷ್ಟು ನೀರು ಹೊರಚೆಲ್ಲುತ್ತದೆ. ಪಾತ್ರೆ ಹಾಕಿದ ಸೀಸದ ಗೋಳಗಳೆಷ್ಟು ಅಂತೇಳಿ ಕೇಳಿದ್ದಾರೆ. ಸೊ ಸೀಸದ ಗೋಳಗಳ ಸಂಖ್ಯೆಯನ್ನು ಕಂಡುಹಿಡಿಯಕ್ಕೆ ಕೇಳಿದ್ದಾರೆ ಮಕ್ಕಳ. ಈಕ್ವಲ್ಸ್ ಟು ಶಂಕುವಿನ ಘನಫಲ ಭಾಗಿಸು ಗೋಳದ ಘನಫಲ. ಸೊ ಹಾಗಾಗಿ ಎಷ್ಟರಷ್ಟು ನೀರು ಹೊರಗಡೆ ಬರ್ತಾ ಇದೆ, ನಾಲ್ಕನೇ ಒಂದರ ನಾಲ್ಕರಷ್ಟು.
ನಮ್ಮದು 1 ವರ್ಷ ಮುಗಿದೋಯ್ತು.
ಹಾಗಾಗಿ 1/4 ಇಂಟು ಶಂಕುವಿನ ಘನಫಲದ ಸೂತ್ರ pi 1/3 pi r square h divided by ಶಂಕುವಿನ ಗೋಳದ ಘನಫಲದ ಸೂತ್ರ 4/3 pi r cube ಆಗುತ್ತೆ.
3 ವರ್ಷದಲ್ಲಿ 13 ವರ್ಷ ಇದ್ಕೊಂಡು ಮುಗಿದೋಗಿತ್ತು. ಈಗ ಹೊಸ ಮಾಡಿಸ್ಬೇಕು ಸಿಸ್ಟಮ್. ಮುಂದೇನು ಮಾಡೋರು ಅಲ್ಲೇ ರಿಪೇರ್ ಮಾಡ್ಕೊಡೋರು, ಈಗ ಕೊಡಲ್ಲ.
Pi 1/3 into 1/4 into pi r square h into
ಇದು ಎಲ್ಲ ತೋರಿಸ್ತಿದ್ರು ಇನ್ನೊಂದು ಕೊಡೋರು ತಗೊಳೋರು ಯಾರು ಇಲ್ಲ. ಈಗ ಮಾಡಿಸ್ಲೇಬೇಕು ಹೊಸ್ದಾಗಿ.
ಕ್ರಾಸ್ ಮಲ್ಟಿಪ್ಲೈ ಇದು ಉತ್ಕ್ರಮ ಮಾಡಿಕೊಂಡ್ರೆ 3/4 into pi r cube ಆಗುತ್ತೆ. ಸೊ ಹಾಗಾಗಿ ಪೈ ಪೈ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಅದೇ ರೀತಿ 3 3 ಕ್ಯಾನ್ಸಲ್ ಆಗುತ್ತೆ. ಉಳಿಯೋದು 1/4 into r square h into 1/4 r cube. Therefore r square h divided by 16 r cube ಆಗುತ್ತೆ. ಬೆಲೆ ಸಬ್ಸ್ಟಿಟ್ಯೂಟ್ ಮಾಡಿ 5 square into 8 divided by 16 into 0.5 whole cube. Therefore will get the answer 20.
ನಮ್ಮಲ್ಲಿ ಏನು ಮಾಡೋದು ಮೇಡಮ್ ಅದು?
So ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನನ್ನು ಕೊಟ್ಟಿದ್ದಾರೆ.
ಒಂದು ಚೂರು ನೀರು ಹಾಕ್ಕೊಂಡು ಮಾಡೋದು ಮೇಡಮ್.
ವರ್ಗ ಘನಾಕೃತಿಯ ಮರದ ವಸ್ತುವಿನ ಒಂದು ಮುಖದ ಒಳಭಾಗವು ತಗ್ಗಾಗುವಂತೆ ಅರ್ಧಗೋಳವನ್ನು ಕೊರೆಯಲಾಗಿದೆ.
ಸರ್, ನಮ್ಮದು ಮುಂಬೈ ರೂಮಲ್ಲಿ US ಬಂದಿದ್ದು, ಬಂದಿದ್ದು, ಇಂಡಿಯಾದಿಂದ ಕೊಟ್ಟಿದ್ದೀವಿ.
ವರ್ಗದ ಘನದ ಅಂಚಿನ ಉದ್ದವು ಅರ್ಧಗೋಳದ ವ್ಯಾಸ 7 ಸೆಂಟಿಮೀಟರ್ಗೆ ಸಮನಾಗಿದ್ದರೆ ನೂತನವಾಗಿ ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ.
ಯಾರು ಹೇಳಿದ್ರು ಮಾಡ್ಕೊಂಬಂದು ಸುಮಾರು ಜನ ಖರ್ಚಾಗಿದ್ದೀನಿ ಅಂತ ಹಂಗೆ ಮಾಡಿಕೊಟ್ಟವ್ರೆ. ಮಾಡಿಕೊಟ್ರೆ ಅದು ಇನ್ಕಮ್ ಬರ್ತದೆ.
ನನಗೆ ಆಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಬೇಕಾದರೆ ಘನಾಕೃತಿಯ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮೈನಸ್ ವೃತ್ತದ ವಿಸ್ತೀರ್ಣ. ಇದಿಷ್ಟು ಮಾಡಿದ್ರೆ ನನಗೆ ಸಂಪೂರ್ಣ ಆಟಿಕೆಯ ವಿಸ್ತೀರ್ಣ ಸಿಗ್ತದೆ. ಹಾಗಾಗಿ 6a² ಘನಾಕೃತಿಯ ವಿಸ್ತೀರ್ಣದ ಸೂತ್ರ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi r square minus ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಸೊ ಹಾಗಾಗಿ ಇಲ್ಲಿ 2 ಪೈ ಆರ್ ಸ್ಕ್ವೇರಿಂದ ಪೈ ಆರ್ ಸ್ಕ್ವೇರ್ ಕಳೆದ್ರೆ ಪೈ ಆರ್ ಸ್ಕ್ವೇರ್ ಬರುತ್ತೆ. ಹಾಗಾಗಿ 6a² plus pi r square. So 6 into 7 into 7 plus 22 by 7 into 3.5 into 3.5. So ಇಲ್ಲಿ ಇವನ್ನ ಮಲ್ಟಿಪ್ಲೈ ಮಾಡಿದರೆ 294 ಬರುತ್ತೆ. ಸೊ ಇಲ್ಲಿ 38.5 ಬರುತ್ತೆ. ಹಾಗಾಗಿ ಅವನ್ನ ಎರಡು ಆ್ಯಡ್ ಮಾಡಿದ್ರೆ 332.5 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟು 29ನೇ ಪ್ರಶ್ನೆ, √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಬಹಳ ಈಸಿ ಇರುವಂಥ ಕ್ವಶನ್ ಮಕ್ಕಳ, and most expected question for your final exam. So ಹಾಗಾಗಿ ಇದು 3 ಅಂಕಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇವನ್ ಮಾಡೆಲ್ ಕ್ವಶನ್ ಪೇಪರ್ 2ನಲ್ಲೂ ಸಹ 3ನಲ್ಲೂ ಸಹ ಇದೇ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ನಿಮಗೆ ಮತ್ತೆ ಎಕ್ಸ್ಪ್ಲೇನ್ ಮಾಡೋದಿಲ್ಲ. ಸೊ ಸೇಮ್ ಕ್ವಶನ್ನೇ ಕೇಳಿದ್ದಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ತ್ರಿಭುಜ ABCಯಲ್ಲಿ ಕೋನ ABC is equals to ಕೋನ BAC ಆಗುವಂತೆ DU BCಯ ಬಾಹುವಿನ ಮೇಲಿನ ಬಿಂದುವಾಗಿದೆ. ಆಗ AB into AC is equal to AD into BC ಎಂದು ಸಾಧಿಸಿ. ಸೊ ಇಲ್ಲಿ ನೋಡಿ ಕೊಟ್ಟಿದ್ದಾರೆ. ಸೊ ಈ ಒಂದು ತ್ರಿಭುಜ ABC ಮತ್ತು ತ್ರಿಭುಜ ADCಗಳಲ್ಲಿ ಕೋನ D is equals to ಕೋನ A ದತ್ತದ ಪ್ರಕಾರ ಅವರೇ ಕೊಟ್ಟಿದ್ದಾರೆ. ಕೋನ C ಎರಡೂ ಕೋನಗಳಿಗೂ ಸಾಮಾನ್ಯ ಕೋನ. ಹಾಗಾಗಿ ಎ ನಿರ್ಧಾರಕ ಗುಣದ ಪ್ರಕಾರ AB divided by AD is equals to BC divided by AC. Therefore AB into AC is equal to AD into BC ಆಗಿದೆ. ನೆಕ್ಸ್ಟ್ 31ನೇ ಪ್ರಶ್ನೆ, ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿನಲ್ಲಿ ಎಳೆದಂತಹ ಸ್ಪರ್ಶ ಬಿಂದುವಿನಲ್ಲಿ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ. ಅದು ಪ್ರಮೇಯ ವೃತ್ತದ ಮೇಲೆ ಕೇಳಿದರೆ ಮಕ್ಕಳು ಈಸಿ ಇದೆ, ಅದನ್ನು ಆನ್ಸರ್ ಮಾಡ್ತೀರಾ. 31ನೆಯ ಪ್ರಶ್ನೆ, square root of 1 plus Sine theta divided by 1 minus sine theta plus square root of 1 minus sine theta by 1 plus sine theta is equals to 2 secant theta ಎಂದು ಸಾಧಿಸಿ. ಸೊ ಬಹಳ ಇಂಪಾರ್ಟೆಂಟ್ ಕ್ವಶನ್ ಮಕ್ಕಳ, ತ್ರಿಕೋನಮಿತಿಯಿಂದ 3 ಅಂಕಕ್ಕೆ ಕೇಳುವಂಥದ್ದು. ಸೊ ಫಸ್ಟ್ LHS ಅನ್ನ ಬರ್ಕೊಳ್ಳೋಣ. ಸೊ ಇದಿಷ್ಟು LHS ಹಾಗೆ ಬರ್ಕೊಳ್ಳೋಣ. Square root of 1 plus sine theta by 1 minus sine theta plus square root of 1 minus sine theta divided by 1 plus sine theta. So ಇದನ್ನು ಛೇದ ಅಕರಣೀಕರಣಗೊಳಿಸ್ಕೊಂಡ್ರೆ ಮೈನಸ್ ಇರುವಂಥದ್ದು ಪ್ಲಸ್ ಆಗುತ್ತೆ. ಸೊ ಇಲ್ಲಿ ಪ್ಲಸ್ ಇರೋದು ಮೈನಸ್ ಆಗುತ್ತೆ. ಸೊ ಬರ್ಕೊಳ್ಳಿ. ಬರ್ಕೊಂಡ್ಮೇಲೆ ಇಲ್ಲಿ 1 plus sine theta whole square ಆಗುತ್ತೆ, divided by a square minus b square ಫಾರ್ಮಿಗೆ ಬರ್ಕೊಳ್ಳೋಣ. ಸೊ ಅದು 1 minus sine theta into 1 plus sine theta ಅಂದರೆ so will get cos square theta. So ಹಾಗಾಗಿ ಇಲ್ಲೂ ಏನಾಗ್ತದೆ, ಕಾಸ್ ಸ್ಕ್ವೇರ್ ಥೀಟಾ ಆಗ್ತದೆ. ದೇರ್ಫೋರ್ ಎರಡೂ ಕಡೆ ಸ್ಕ್ವೇರ್ ರೂಟ್ ಇರೋದ್ರಿಂದ ಸೊ ನೀವೊಂದು ಮಾಡ್ಬೋದು, ಈ ಸ್ಕ್ವೇರನ್ನು ಈ ಸ್ಕ್ವೇರನ್ನು ಈ ಸ್ಕ್ವೇರ್ ರೂಟ್ ಜೊತೆ ಕ್ಯಾನ್ಸಲ್ ಮಾಡ್ಕೊಳ್ಳಿ ಎರಡರಲ್ಲೂ. ಆಗ ಉಳಿಯೋದು 1 plus sine theta divided by cos theta plus 1 minus sine theta divided by cos theta. So ಛೇದ ಅಂಶ ಸಮನಾಗಿರೋದ್ರಿಂದ ಛೇದಗಳನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ಹಾಗಾಗಿ ಛೇದ ಸಮನಾಗಿರೋದ್ರಿಂದ ಅಂಶವನ್ನು ಕೂಡಿಸ್ಕೊಳ್ಳಿ. ಸೊ ಹಾಗಾಗಿ ನನಗೆ 2 sine theta sine theta cancel ಆಗುತ್ತೆ, 2 ಬೈ ಕಾಸ್ ಥೀಟಾ ಆಯಿತು. ಹಾಗಾಗಿ 1 ಬೈ ಕಾಸ್ ಥೀಟಾ ಅಂತ ಹೇಳಿದ್ರೆ secant theta, therefore 2 secant theta ಆಯಿತು. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೇಳಿದರೆ square root of 3 root 3 plus 1 into 3 minus cos 30 cot 30 degree is equal to tan cube 60 degree minus 2 sine 60 ಎಂದು ಸಾಧಿಸಿ. ಸೊ ಆ ಪ್ರಶ್ನೆಗೂ ಸಹ ಸಂಪೂರ್ಣವಾದ ಉತ್ತರ ಇಲ್ಲಿದೆ ಮಕ್ಕಳ. ಸೊ ನೀವಿಲ್ಲಿ ಪ್ರೂವ್ ಮಾಡಿ ಇದೇ ರೀತಿ LHS ಮತ್ತು RHS ಎರಡನ್ನು ತೊಗೊಂಡು ಪ್ರೂವ್ ಮಾಡಿದರೆ ಸೊ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ 33ನೇ ಪ್ರಶ್ನೆ ನಮಗೆ ಈ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿ ಮತ್ತು ಬಹುಮಧ್ಯಾಂಕವನ್ನು ಕೇಳಿದ್ದಾರೆ ಮಕ್ಕಳ. ವೆರಿ ಇಂಪಾರ್ಟೆಂಟ್ ಕ್ವಶನ್. ಸೊ ನೋಡೋಣ. ಸೊ ಫಸ್ಟ್ ನಾವು ಸರಾಸರಿಯನ್ನು ಕಂಡುಹಿಡ್ಕೊಳ್ಳೋಣ. ಸೊ ಕ್ಲಾಸ್ ಇಂಟರ್ವಲ್ ಮತ್ತು ಫ್ರೀಕ್ವೆನ್ಸಿ ಕೊಟ್ಟಿರ್ತಾರೆ. ಎಕ್ಸ್ ಕಂಡುಹಿಡಿಬೇಕು. ಎಕ್ಸ್ ಅಂತ ಹೇಳಿದ್ರೆ ಇದರ ಮಧ್ಯ ಬಿಂದು. ಸೊ ಕಂಡುಹಿಡ್ಕೊಂಡು ಇವೆರಡರ ಮಲ್ಟಿಪ್ಲೈ ಮಾಡಿದ್ರೆ ನಮಗೆ summation of Fi xi ಸಿಗುತ್ತೆ. ಅದೇ ರೀತಿ ಸಮೇಷನ್ ಆಫ್ FI ಇಲ್ಲಿ ಸಿಕ್ಕಿರುತ್ತೆ. ಸೊ ಅದನ್ನು ಡಿವೈಡೆಡ್ ಮಾಡಿಕೊಂಡ್ರೆ will get the answer 31. ಅದೇ ರೀತಿ ನಮಗೆ ಮಧ್ಯಾಂಕವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಈಗ ನಾವು ಸಂಚಿತಾವೃತ್ತಿಯನ್ನು ಫಸ್ಟ್ ಬರ್ಕೊಳ್ಳೋಣ. 6 6ಗೆ 9 ಕೂಡಿಸಿರೋ 15, 25, 31, 38 ಆಯಿತು. ಹಾಗಾಗಿ ಮಧ್ಯಾಂಕ ಏನಪ್ಪ ಹೇಳಿದ್ರೆ n/2. So n/2 ಎಷ್ಟಿದೆ? 19. ಸೊ 19 ಯಾವ್ದ್ರಲ್ಲಿ ಬರ್ತದೆ ಮಕ್ಕಳ? ಎಸ್, ಒಂದು ಪ್ರಾಪ್ತಾಂಕವು 40ರಿಂದ 60ರ ವರ್ಗಾಂತರದೊಳಗಡೆ ಬರ್ತದೆ. ಹಾಗಾಗಿ ಎಲ್ಲೇನಾಗುತ್ತೆ, ಕೆಳಮಿತಿ 40 ಆಯಿತು. ಸೊ ಸಂಚಿತಾವೃತ್ತಿ ಹಿಂದಿಂದು ತಗೋಬೇಕು. CF is equals to 15 ಆಯಿತು. ಸೊ ಎಫ್ ಏನಾಯಿತು? 10 ಆಯಿತು. ಹೆಚ್ 20 ಆಗಿದೆ. ಸೊ ಅವುಗಳ ಗಾತ್ರ. ಸೊ ಸೂತ್ರಕ್ಕೆ ಹಾಕೊಳ್ಳೋಣ. ಸೊ ಸೂತ್ರಕ್ಕೆ ನಮಗೆ 48 ಬರ್ತದೆ.
ನೆಕ್ಸ್ಟ್ ಇದಿಷ್ಟು ನಿಮಗೆ 3 ಅಂಕದ ಪ್ರಶ್ನೆಗಳಾಯಿತು ಮಕ್ಕಳ. ನೆಕ್ಸ್ಟ್ 4 ಅಂಕದ 4 ಪ್ರಶ್ನೆಗಳಿದ್ದಾವೆ. ಸೊ 34ನೇ ಪ್ರಶ್ನೆ, ಒಂದು ಪ್ರಶ್ನೆ ಪತ್ರಿಕೆಯು ಒಟ್ಟು 15 ಪ್ರಶ್ನೆಗಳನ್ನು ಒಳಗೊಂಡಿದ್ದು ಪ್ರತಿ ಪ್ರಶ್ನೆಯು ಪ್ರಶ್ನೆಯ ಸಂಖ್ಯೆಯಷ್ಟೇ ಅಂಕಗಳನ್ನು ಹೊಂದಿರುತ್ತವೆ. ಧನ್ಯಳು ಮೊದಲ 4 ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿ ನಂತರದ 2 ಪ್ರಶ್ನೆಗಳಿಗೆ ಉತ್ತರಿಸದೆ ಮುಂದಿನ ಎಲ್ಲ ಪ್ರಶ್ನೆಗಳಿಗೆ ಸರಿ ಉತ್ತರಗಳನ್ನು ನೀಡಿದ್ದರೆ ಅವಳು ಗಳಿಸಿದ ಒಟ್ಟು ಅಂಕಗಳನ್ನು ಸೂತ್ರ ಉಪಯೋಗಿಸಿಕೊಂಡು ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಅಲ್ಲಿ ನಮಗೆ ಪ್ರತಿ ಪ್ರಶ್ನೆಗೂ ಒಂದೊಂದು ಅಂಕ ಅಂತ ಹೇಳಿ ಹೇಳಿದ್ದಾರೆ. ಅಂದರೆ ನಮಗೆ ಮೊದಲನೇ ಸಂಖ್ಯೆನೂ ಗೊತ್ತಾಯಿತು, ಎ ಒಂದಾಗಿದೆ. ಸೊ ಕೊನೆ ಪ್ರಶ್ನೆದು ಏನಾಗಿರ್ತದೆ, ಅವ್ರೇನಂತ ಪ್ರಶ್ನೆನ ಅರ್ಥ ಮಾಡ್ಕೊಳ್ಳಿ. ಒಟ್ಟು 15 ಪ್ರಶ್ನೆಗಳಿದ್ದಾವೆ. ಪ್ರತಿ ಪ್ರಶ್ನೆಯ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಯ ಸಂಖ್ಯೆಗಳಷ್ಟೇ ಅಂಕಗಳನ್ನು ಹೊಂದಿರ್ತವೆ. ಹಾಗಾಗಿ ನನಗೆ ಮೊದಲನೇ ಸಂಖ್ಯೆ, ಮೊದಲನೇ ಪ್ರಶ್ನೆ ಉತ್ತರವು ಒಂದಾಗಿರ್ತದೆ, ಕೊನೆ ಪ್ರಶ್ನೆ ಎಷ್ಟು, ಎ ಎನ್ನು 15 ಆಯಿತು. ಹಾಗಾಗಿ ನನಗೆ ಮೊದಲನೇ ಪದ ಮತ್ತು ಕಡೆ ಪದ ಗೊತ್ತಿದ್ದಾಗ ಸೊ ಈಸಿಯಾಗಿ ನಾವು ಮೊತ್ತ ಕಂಡುಹಿಡ್ಬೋದು. S n is equals to n by 2 into a plus a n. So 15 ಪದಗಳಿರ 15 ಅಂತ ಹೇಳಿ ಕೊಟ್ಟಿದ್ದಾರೆ ಪ್ರಶ್ನೆಗಳು. ಹಾಗಾಗಿ 15 ಭಾಗಿಸು 2 ಇಂಟು ಎ ಅಂದರೆ 1, ಎ ಎನ್ ಅಂದರೆ 15 ಆಯಿತು. ಸೊ ಅಲ್ಲಿಗೆ 16 ಆಗುತ್ತೆ. ಸೊ 2 1 2 8 ಸೊ 15 8 120 ಆಯಿತು. ಯಾವುದು ಎಸ್ ಎನ್. ಸೊ 15 ಪ್ರಶ್ನೆಗಳಿಗೆ ಮೊತ್ತ ಎಷ್ಟು ಒಟ್ಟು ಮಾರ್ಕ್ಸ್ 120 ಮಾರ್ಕ್ಸ್ ಆಯಿತು. ಸೊ ಅವರಲ್ಲಿ ನಮಗೆ ಕೊಟ್ಟಿದ್ದಾರೆ 5ನೇ ಪ್ರಶ್ನೆ ಮತ್ತು 6ನೇ ಪ್ರಶ್ನೆನ ಬರೆದಿಲ್ಲ. ಹಾಗಾಗಿ 5ನೇ ಪ್ರಶ್ನೆಯ ಅಂಕ 5, 6ನೇ ಪ್ರಶ್ನೆಗೆ 6, ಹಾಗಾಗಿ 11 ಅಂಕಗಳನ್ನ ಆಕೆ ಗಳಿಸಿಲ್ಲ. ಸೊ ಹಾಗಾಗಿ ಒಟ್ಟು ಪ್ರಶ್ನೆಗಳು S 15. So A5 ಮತ್ತು A6ನ ಅಟೆಂಡ್ ಮಾಡಿಲ್ಲ ಅಂದರೆ 120 ಮೈನಸ್ 11 ಮಾಡಿದರೆ will get 109. ಹಾಗಾಗಿ ನಮಗೆ ಮೊದಲನೇ ಪ್ರಶ್ನೆ ಅಂಕನೂ ಗೊತ್ತು, ಕೊನೆ ಪ್ರಶ್ನೆ ಅಂಕನೂ ಗೊತ್ತು, 15. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಮೊದಲನೇ ಪ್ರಶ್ನೆ 1, ಕೊನೆ ಪ್ರಶ್ನೆ ಅಂಕ 15. ಸೊ ಹಾಗಾಗಿ ನಮಗೆ 109 ಅಂಕಗಳನ್ನು ಆಕೆ ಗಳಿಸ್ತಾಳೆ ಧನ್ಯಳು. ಅಥವಾ ಒಂದು ಸಮಾಂತರ ಶ್ರೇಣಿಯ 7ನೇ ಪದವು ಅದರ ಎರಡನೆಯ ಪದದ 4ರಷ್ಟಿದೆ ಹಾಗೂ ಶ್ರೇಣಿಯ 12ನೇ ಪದವು 4ನೇ ಪದದ 3ರಷ್ಟಕ್ಕಿಂತ 2 ಹೆಚ್ಚಾಗಿದೆ. ಹಾಗಾದರೆ ಆ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಸೊ ಇದು ಸಹ ಈಸಿ ಇದೆ ಮಕ್ಕಳ. ಸೊ A7 ಏನಾಗಿದೆ, ಎರಡನೇ ಪದದ 4ರಷ್ಟಿದೆ. ಸೊ ಹಾಗಾಗಿ A7 is equals to 4 times of A2. A7 ಅಂದರೆ A plus 6D, A2 ಅಂದರೆ A plus D. So ಹಾಗಾಗಿ ನಾವು ಮಲ್ಟಿಪ್ಲೈ ಮಾಡ್ಕೊಳ್ಳೋಣ. ಸೊ ಅದು 4A plus 4D ಆಯಿತು. ಎನ ಒಂದು ಕಡೆ ತಗೊಳ್ಳಿ, ಡಿ ಅನ್ನು ಒಂದು ಕಡೆ ತಗೊಳ್ಳಿ. ಸೊ ಹಾಗಾಗಿ 3A is equal to 2D ಆಯಿತು. ನೆಕ್ಸ್ಟ್ ಮುಂದೆ ಅದೇ ರೀತಿ ಮುಂದುವರೆದು ಕೊಟ್ಟಿದ್ದಾರೆ. 12ನೆಯ ಪದವು 4ನೇ ಪದದ 4ರಷ್ಟಕ್ಕಿಂತ 2 ಹೆಚ್ಚಾಗಿದೆ. ಹಾಗಾಗಿ A12 is equals to 3 times of A4 plus 2 ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗಾಗಿ A12 ಅಂದರೆ A plus 11D is equal to A4 ಅಂದರೆ A plus 3D. So multiply ಮಾಡಿಕೊಂಡ್ರೆ will get the answer A plus 11D is equals to 2D plus 9D plus 2 ಆಯಿತು. ಸೊ ನಾವೀಗ ಎ ಹಾಗೆ ಬರ್ಕೊಳ್ಳಿ, ಪ್ಲಸ್ 11d. ಇಲ್ಲೂ ಏನಾಗುತ್ತೆ? 11d is equal to 2 ಆಯಿತು. ಸೊ ಈ d 11d 11d cancel ಆಯಿತು. So a is equals to 2 ಆಯಿತು. ಅರ್ಥ ಆಯ್ತಿದೆಯಾ? ಸೊ ನಿಮಗೆ ಅರ್ಥ ಆಗಬೇಕು ಇಲ್ಲಿ ಹೇಗೆ ಡಿ ಬಂತು ಅಂತ ಮಕ್ಕಳು. ಯಾಕೆಂತ ಹೇಳಿದ್ರೆ 3a ಪ್ಲೇಸಿಗೆ we are going to substitute 2d. So equation 1ನಲ್ಲೇ ಗೊತ್ತಿದೆ, ಹಾಗಾಗಿ ಎ ಬೆಲೆ ಗೊತ್ತಾಯಿತು. ಸೊ ಎ ಬೆಲೆ ಗೊತ್ತಾದರೆ ಡಿ ಬೆಲೆ ಕಂಡುಹಿಡಿಯೋದು ಬಹಳ ಈಸಿ ಮಕ್ಕಳ. So a plus 2d, a plus a, a plus d, a plus 2d ಮಾಡಿದ್ರೆ will get the answer d value. So ಹಾಗಾಗಿ ಇಲ್ಲಿ ನಾವೇನು ಮಾಡೋದು ಬೇಡ, ಡೈರೆಕ್ಟ್ ಎ ವ್ಯಾಲ್ಯೂವನ್ನು ಸಮೀಕರಣ 1ಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 3 into 2 is equal to 6 ಆಯಿತು. ಸೊ ಹಾಗಾಗಿ 6 is equals to 2d. So d is equals to 3 ಆಯಿತು. ಹಾಗಾಗಿ ಡಿ ಬೆಲೆನೂ ಗೊತ್ತಾಯಿತು, ಎ ಬೆಲೆನೂ ಗೊತ್ತಾಯಿತು. ಸೊ ಶ್ರೇಣಿ ಬರೆದ್ರೆ 2, 5, 8 ಬರುತ್ತೆ. ನೆಕ್ಸ್ಟ್ ನಮಗೆ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷಾಕ್ರಮದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. X minus y is equals to 2 and 2x plus y is equals to 7. So ಇಲ್ಲಿ ಎಕ್ಸಿಗೆ ವ್ಯಾಲ್ಯೂ ಕೊಡ್ತಾ ಹೋಗಿ, ಎಕ್ಸಿಗೆ 2 ಕೊಟ್ಟರೆ y 0, ಎಕ್ಸಿಗೆ 4 ಆದರೆ y 2, 0 ಕೊಟ್ಟರೆ -2. ಅದೇ ರೀತಿ ಈ ಸಮೀಕರಣಕ್ಕೂ ಸಹ ಮಾಡಿ, ತದನಂತರ ಗ್ರಾಫನ್ನು ತೆಗೆದುಕೊಂಡು ವ್ಯಾಲ್ಯೂಸನ್ನು ಬರೆದು ನೀವು ಇದನ್ನು ಬರೀಬೇಕು. ಸೊ ಹಾಗಾಗಿ ನಮಗೆ ಪರಿಹಾರ ಸಿಕ್ಕಿದೆ. ಸೊ ಹಾಗಾಗಿ 3, 1 ಆಗ್ತದೆ. ಎಕ್ಸ್ ಬೆಲೆ 3, ವೈ ಬೆಲೆ 1 ಆಯಿತು. ನೆಕ್ಸ್ಟ್ 36ನೇ ಪ್ರಶ್ನೆ, ಮುಚ್ಚಿದ ಸಿಲಿಂಡರ್ ಆಕಾರದ ಒಂದು ತೊಟ್ಟಿಯ ಗರಿಷ್ಠ ಘನಫಲ 6160 ಮೀಟರ್ ಕ್ಯೂಬ್ ಆಗಿದೆ. ಇದರ ವೃತ್ತಾಕಾರದ ಪಾದದ ವ್ಯಾಸವು 28 ಮೀಟರ್. ಈ ತೊಟ್ಟಿಯ ಮೇಲ್ಮೈಗೆ ಬಣ್ಣ ಹಚ್ಚಲು ಒಂದು ಚದರ ಮೀಟರ್ಗೆ 5 ರೂಪಾಯಿ ತಗುಲುವ ವೆಚ್ಚವನ್ನು ಕಂಡುಹಿಡಿಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ತೊಟ್ಟಿಯ ಘನಫಲ ಕೊಟ್ಟಿದ್ದಾರೆ 6160 ಘನ ಮೀಟರ್. ಸೊ ಹಾಗಾಗಿ ತೊಟ್ಟಿಯ ಘನಫಲ ಅಂದ್ರೇನು? Pi r square h is equals to 6160. So pi ಬೆಲೆ ಗೊತ್ತಿಲ್ಲ, ಬರ್ಕೊಳ್ಳೋಣ. 22 divided by 7 into r ಬೆಲೆ ಕೊಟ್ಟಿದ್ದಾರೆ ಅವರೇನೆ, 28 ಆಗುತ್ತೆ. So into h is equals to 6160 ಆಯಿತು. So h is equals to 6160 divided by 616 multiply ಮಾಡೋದು ಬರುತ್ತೆ. ಸೊ ಹಾಗಾಗಿ 1 ಝ 10 ಝ, ಹಾಗಾಗಿ ನಮಗೆ ಹೆಚ್ ಬೆಲೆ ಗೊತ್ತಾಯಿತು 10. ಸೊ ತೊಟ್ಟಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ 2 pi r into r plus h. So ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ಸಿಗುತ್ತೆ 2112 ಮೀಟರ್ ಸ್ಕ್ವೇರ್ ಆಗುತ್ತೆ. ಸೊ ಅವರು ಬೆಲೆನ ಕಂಡುಹಿಡಿಲಿಕ್ಕೆ ಹೇಳಿದರೆ ಚದರ ಮೀಟ್ರಿಗೆ 5 ರೂಪಾಯಿ ಆದರೆ 2112 ಚದರ ಮೀಟ್ರಿಗೆ ಎಷ್ಟಾಗ್ತದೆ ಅಂದರೆ 10,560 ರೂಗಳು ಆಗ್ತದೆ. ಸೊ ಈ ರೀತಿಯ ಲೆಕ್ಕವನ್ನು ಬಿಡಿಸ್ಬೇಕಾಗುತ್ತೆ. ನೆಕ್ಸ್ಟ್ 37ನೇ ಪ್ರಶ್ನೆ, ಚಿತ್ರದಲ್ಲಿ BD is equals to 60 metre ಆದಾಗ DE, EC, AC ಮತ್ತು ABಗಳ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಕಂಪ್ಲೀಟಾಗಿ ಇದಿಷ್ಟು ಉದ್ದಗಳನ್ನು ನಾವು ಕಂಡುಹಿಡಬೇಕು. √3 ಬದಲಿಗೆ ನಾವು 1.7 ಅನ್ನು ತಗೋಬೇಕು.
ಸೊ ಫಸ್ಟ್ ಈಗ ನಮಗೆ ಇಲ್ಲಿ ಉದ್ದವನ್ನು ನಮ್ಗೆ ಕಂಡುಹಿಡಬೇಕಾಗಿರೋದೇನು, AB ಉದ್ದವನ್ನು ಕಂಡುಹಿಡಿಬೇಕು. ತದನಂತರ ನಾವು DEಗೆ ಹೋಗಬೇಕು, ತದನಂತರ ECಯನ್ನು ಕಂಡುಹಿಡಿಬೇಕು, ತದನಂತರ ACಯನ್ನು ಕಂಡುಹಿಡಬೇಕು. ಸೊ ಫಸ್ಟ್ AB ಕಂಡುಹಿಡಿಬೇಕು. ಹಾಗಾಗಿ ನನಗೆ ಈ ವ್ಯಾಲ್ಯೂ ಬೇಕು ಅಂತ ಹೇಳಿದ್ರೆ, ಸೊ ಇದು ಬರಬೇಕು ಅಂದರೆ we should take cos. So cos 60 is equals to AB divided by BD ಆಗ್ತದೆ, ಪಾರ್ಶ್ವಬಾಹು ಬೈ ವಿಕರ್ಣ. ಸೊ ಕಾಸ್ 60 ಅಂದರೆ 1 by 2 is equals to 60 by AB. So AB is equals to 120. So AB ಎಷ್ಟು ಬಂತು ಮಕ್ಕಳ? 120 ಆಗಿದೆ AB. So ಈಗ ನಾವು ಇದನ್ನು ಕಂಡುಹಿಡಿಬೇಕಾಗಿರೋದ್ರಿಂದ ಯಾವುದು ಡಿ ಅನ್ನು ಕಂಡುಹಿಡಬೇಕು. ಸೊ ಇದನ್ನು ಕಂಡುಹಿಡಬೇಕಾಗಿರೋದ್ರಿಂದ I am going to take a tan. So tan 45 is equals to ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. Therefore tan 45 ಅಂದರೆ 1. ಸೊ AD ಅಂತ ಹೇಳಿದರೆ ನಮ್ಗೆ ಆಲ್ರೆಡಿ ಗೊತ್ತಿದೆ ಮಕ್ಕಳ, 102 divided by D. So D is equals to 102 meter ಆಯಿತು. ಅದೇ ರೀತಿ ಟ್ಯಾನ್ 30ಯನ್ನು ತೆಗೆದುಕೊಂಡ್ರೆ ನಮಗೆ AD by DC. So 1 by root 3 is equals to 102 by DC. So DCಯನ್ನು ನಾವು ಫೈಂಡ್ ಔಟ್ ಮಾಡಿ ರೂಟ್ 3 ಪ್ಲಸ್ಸಿಗೆ 1.7 ಹಾಕಿದರೆ will get 173.4 ಆಗುತ್ತೆ. ಅದೇ ರೀತಿ ನಾವು EC ಕಂಡುಹಿಡಿಬೇಕಂದ್ರೆ ವೆರಿ ಈಸಿ ಮಕ್ಕಳ, DC minus DE ಮಾಡಬೇಕು. ಸೊ ಹಾಗಾಗಿ 173.4 minus 102 ಮಾಡಿದ್ರೆ will get 71.4. So therefore they are asking sine also, ಇದು this one AC also. Therefore sin 30 is equals to AD divided by AC. Therefore 1 by 2 is equals to 102 by AC. So AC is equals to 204 meter ಆಗುತ್ತೆ. ಸೊ ಹಾಗಾಗಿ ಇದಿಷ್ಟನ್ನು ಕಂಡುಹಿಡೀರಿ. ಆ್ಯಂಡ್ ಲಾಸ್ಟ್ 38ನೇ ಪ್ರಶ್ನೆ. ಸೊ ಲಾಸ್ಟ್ ಮೇನ್ 5 ಅಂಕಕ್ಕೆ ನಿಮಗೆ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನಿರೂಪಿಸಿ ಸಾಧಿಸ್ಲಿಕ್ಕೆ ಕೇಳಿದ್ದಾರೆ. ಸೊ ಈಸಿ ಇದೆ ಮಕ್ಕಳ ಪ್ರಮೇಯ, ಎರಡೇ ಪ್ರಮೇಯ ಇರೋದು, ಎರಡರಲ್ಲಿ ಒಂದನ್ನಾದರೂ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಹಾಗಾಗಿ ಎರಡು ಕ್ವಶನ್ ಪೇಪರ್ ಎರಡೂ ಇರೋದೇ ಎರಡು, ಹಾಗಾಗಿ ಸಂಪೂರ್ಣವಾಗಿ ಎರಡನ್ನೂ ಸಹ ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.